ಹಾಸನದ ಪ್ರತಿಷ್ಠಿತ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಒಂದೇ ಒಂದು ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆಯಿತು. ಡಿಸಿಸಿ ಬ್ಯಾಂಕ್ ಈ ಹಿಂದಿಂದಲೂ ಕೂಡ ಜೆಡಿಎಸ್ ನ ಪಾರುಪತ್ಯದಲ್ಲೇ ಇರ್ತಕ್ಕಂಥ ಬ್ಯಾಂಕ್. ಜೆಡಿಎಸ್ ನ ನಿರ್ದೇಶಕರೇ ಅತಿ ಹೆಚ್ಚಾಗಿ ಈ ಹಿಂದಿಂದಲೂ ಕೂಡ ಆಯ್ಕೆ ಮಾಡಿಕೊಂಡು ಬಂದಿರತಕ್ಕಂಥ ಬ್ಯಾಂಕ್. ಎಚ್ ಡಿ ರೇವಣ್ಣ ಅವರು ಸೂಚಿಸಿದವರೇ ನಿರ್ದೇಶಕರು, ಎಚ್ ಡಿ ರೇವಣ್ಣ ಅವರು ಸೂಚಿಸಿದವರೇ ಅಧ್ಯಕ್ಷರು, ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಬ್ಯಾಂಕ್ನಲ್ಲಿ ಈ ಬಾರಿ ಹದಿಮೂರು ನಿರ್ದೇಶಕ ಸ್ಥಾನಕ್ಕೆ ಹನ್ನೆರಡು ಸ್ಥಾನಗಳಲ್ಲಿ ಅವಿರೋಧವಾಗಿ ಜೆಡಿಎಸ್ ನ ಸದಸ್ಯರುಗಳೇ, ಜೆಡಿಎಸ್ ಬೆಂಬಲಿತ ಸದಸ್ಯರುಗಳೇ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರು. ಆದ್ರೆ ಒಂದು ಕ್ಷೇತ್ರಕ್ಕೆ ಮಾತ್ರ ಚುನಾವಣೆ ನಡೀತು. ಕಾಂಗ್ರೆಸ್ನ ಅಭ್ಯರ್ಥಿಯೊಬ್ಬರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಆ ವ್ಯವಸಾಯೋತ್ತರ ಪತ್ತಿನ ಸಹಕಾರ ಸಂಘಗಳ ವ್ಯಾಪ್ತಿಯಿಂದ ಚುನಾವಣೆ ನಡೆಯಿತು. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಗಿರೀಶ್ ಚನ್ವೀರಪ್ಪ ಹಾಗೂ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಚಂದ್ರಪಟ್ಟಣದ ಮಟ್ನವಿಲಿಯ ರುದ್ರೇಶ್ ಅಂತಕ್ಕಂಥವ್ರು ಕಣದಲ್ಲಿದ್ರು. ಈ ನಡುವೆ ಇಬ್ಬರ ನಡುವೆ ಹಣಾಹಣಿ ನಡೀತು. ಅಂತಂದ್ರೆ ಹಣಾಹಣಿ ಅಂತ ಅಂದ್ರೆ ಏನು ಓಟಿನ ಹಣಾಹಣಿ ಅಲ್ಲ, ಎಲ್ಲವೂ ಕೂಡ ಹನ್ನೆರಡು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ಆಗಿತ್ತು. ಬಟ್ ಇದೊಂದು ಸ್ಥಾನಕ್ಕೆ ನಡೀತಾ ಇದೆಯಲ್ಲಪ್ಪ ಚುನಾವಣೆ ಅಂತಕ್ಕಂಥ ಇತ್ತು. ಹಾಸನದ ಗಂಧದ ಕೋಟಿ ಕಾಲೇಜಿನಲ್ಲಿ ಇವತ್ತು ಚುನಾವಣೆ ನಡೀತು. ಈ ಪೈಕಿ ಮೂವತ್ತೇಳು ಜನ ಗಿರೀಶ್ ಚನ್ವೀರಪ್ಪ ಅವರ ಪರವಾಗಿ ಮತವನ್ನು ಚಲಾವಣೆ ಮಾಡಿದ್ರೆ ಎಂಟು ಜನ ಕಾಂಗ್ರೆಸ್ ಬೆಂಬಲಿತ ರುದ್ರೇಶ್ ಅವರಿಗೆ ಮತವನ್ನು ಚಲಾವಣೆ ಮಾಡಿದ್ರು. ಈ ಮೂಲಕ ಮೂವತ್ತೇಳು ಮತಗಳನ್ನ ಪಡೆದು ಗಿರೀಶ್ ಚನ್ವೀರಪ್ಪ ನಿರ್ದೇಶಕರಾಗಿ ಆಯ್ಕೆಯಾಗುವ ಮೂಲಕ ನಿಟ್ಟುಸಿರನ್ನ ಬಿಟ್ಟರು. ಈ ಮೂಲಕ ಹಾಸನದ ಡಿಸಿಸಿ ಬ್ಯಾಂಕಿನ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಕೂಡ ನಿರ್ದೇಶಕರುಗಳಾಗಿ ಜೆಡಿಎಸ್ ನವರೇ ಗೆದ್ದಿರ್ತಕ್ಕಂಥದ್ದು. ಗೆದ್ದ ನಂತರ ಗಿರೀಶ್ ಚನ್ವೀರಪ್ಪ ಅವರು ಮಾತನಾಡಿದ್ರು. ಏನ್ ಮಾತನಾಡಿದ್ರು ನೋಡಿ.
ಈ ದಿನ ಏನು ಹಾಸನ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗೆ ಏನು ಚುನಾವಣೆ ನಡೆದಿತ್ತು, ಜಿಲ್ಲಾ ಕೇಂದ್ರ ಸಹ ಬ್ಯಾಂಕ್ ಸಹಕಾರ ಬ್ಯಾಂಕಿನ ಹದಿಮೂರು ಸ್ಥಾನಗಳ ಪೈಕಿ ಹನ್ನೆರಡು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿತ್ತು. ಹದಿಮೂರನೇ ಸ್ಥಾನ ಪತ್ತಿನ ಸಹಕಾರ ಸಂಘದಲ್ಲಿ ಈ ದಿನ ಚುನಾವಣೆ ನಡೆದು ನಲವತ್ತೈದು ಮತಗಳ ಪೈಕಿ ಮೂವತ್ತೇಳು ಮತಗಳು ಗಿರೀಶ್ ಚನ್ನವೀರಪ್ಪ ಆದ ನನಗೆ ಬಂದಿದೆ, ಎಂಟು ಮತಗಳು ರುದ್ರೇಶ್ ಅವರಿಗೆ ಬಂದಿದೆ. ಈ ಒಂದು ವಿಜಯ ನಮ್ಮ ಹಾಸನ ಜಿಲ್ಲಾ ಜೆ ಡಿ ಎಸ್ ಪಕ್ಷ ಹಾಗೂ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರ ಕುಟುಂಬ ಹಾಗೂ ಸನ್ಮಾನ್ಯ ಶ್ರೀ ಸ್ವರೂಪ್ ಅವರು, ಬಾಲಣ್ಣವರು, ಎ ಮಂಜು ಅವರು ಹಾಗೂ ಕಾರ್ಯಕರ್ತರು ಸೋಮನಹಳ್ಳಿ ನಾಗರಾಜಣ್ಣ ಮತ್ತು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳು ಒಂದು ಶ್ರಮದ ಫಲವಾಗಿ ಇವತ್ತು ಮೂವತ್ತೇಳು ಮತಗಳನ್ನು ಪಡೆದು ಇಪ್ಪತ್ತೊಂಬತ್ತು ಮತಗಳ ಭಾರಿ ಅಂತರದಿಂದ ಇವತ್ತು ಜಯಶೀಲ ಮಾಡಿದ್ದಾರೆ. ಈ ಜಯಶೀಲ ಕಾರಣರಾದಂತಹ ಎಲ್ಲ ಪತ್ತಿನ ಸಹಕಾರ ಸಂಘಗಳ ನಿರ್ದೇಶಕರುಗಳು ಹಾಗೂ ಅದೇ ರೀತಿ ಎಲ್ಲ ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಎಲ್ಲ ಪಕ್ಷಾತೀತವಾಗಿ ಸಹಕರಿಸಿದಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಎಸ್, ಇನ್ನು ಡಿಸಿಸಿ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಈಗ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಜೆಡಿಎಸ್ ನ ನಿರ್ದೇಶಕರೇ ಗೆದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಡಿಸಿಸಿ ಬ್ಯಾಂಕ್ ನಲ್ಲಿ ಜೆಡಿಎಸ್ ನ ಪಾರುಪತ್ಯ ಮೇಲಾಟ ಆಗಿದೆ. ಅಂಡ್ ಈಗ ಯಾರು ಅಧ್ಯಕ್ಷರಾಗ್ತಾರೆ ಹಾಗಿದ್ರೆ ಅಂತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಹುಡುಕ್ತಾ ಹೊರಟ್ರೆ, ಇಷ್ಟು ದಿವಸ ಜೆಡಿಎಸ್ ನ ಎಲ್ಲ ನಿರ್ದೇಶಕರುಗಳೇ ಜೆ ಡಿ ಎಸ್ನವರೇ ಇರೋದ್ರಿಂದಾಗಿ ಅವಿರೋಧವಾಗಿ ಆಯ್ಕೆ ಆಗೇ ಆಗುತ್ತೆ. ಯಾರು ರೇವಣ್ಣ ಅವ್ರು ಯಾರು ಹೇಳ್ತಾರೆ ಅವರ ಅಧ್ಯಕ್ಷರಾಗಿ ಆಯ್ಕೆ ಆಗೋದು ಸಹಜ. ಅಂತೆಯೇ ಈ ಬಾರಿ ಸೂರಜ್ ರೇವಣ್ಣ ಅವರು ಅಧ್ಯಕ್ಷರಾಗ್ತಾರೆ, ಸೂರಜ್ ರೇವಣ್ಣ ಅವರಿಗೆ ಅಧ್ಯಕ್ಷ ಪಟ್ಟವನ್ನ ಕಟ್ಟಲಾಗುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಯಾಕೆ ಅಂತ ಅಂದ್ರೆ ಈ ಹಿಂದೆವರೆಗೂ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ರು, ಎರಡು ಟರ್ಮಿಗೆ ಅಧ್ಯಕ್ಷರಾಗಿದ್ರು. ಹಾಗಾಗಿ ಈ ಬಾರಿ ಬೇರೆಯವರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಸೂರಜ್ ರೇವಣ್ಣ ಅವರಿಗೆ ಹಾಸನದ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಪಟ್ಟವನ್ನ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರವನ್ನ ಮಾಡಲಾಗಿತ್ತಂತೆ. ಆದರೆ ಇತ್ತೀಚೆಗೆ ಅವರ ಕುಟುಂಬದಲ್ಲಿ ನಡೆದ ಒಂದಿಷ್ಟು ಘಟನೆಗಳಿಂದಲೋ ಅಥವಾ ಯಾವ ಕಾರಣಕ್ಕೆ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಸೂರಜ್ ರೇವಣ್ಣ ಅವರು ನನಗೆ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಬೇಡ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಅಂತಕ್ಕಂಥ ಮಾಹಿತಿ ಬಲ್ಲ ಮೂಲಗಳಿಂದ ಗೊತ್ತಾಗಿರ್ತಕ್ಕಂಥದ್ದು. ಸೂರಜ್ ರೇವಣ್ಣ ಅವರೇ ತಮಗೆ ಅಧ್ಯಕ್ಷ ಸ್ಥಾನ ಬೇಡ ಅಂತ ಹೇಳ್ಬೇಕಾದ್ರೆ ಬೇರೆಯವರಿಗೆ ಈಗ ಅಧ್ಯಕ್ಷ ಸ್ಥಾನ ಒಲಿಯುತ್ತಾ? ಹಾಗಿದ್ರೆ ರೇವಣ್ಣ ಅವರ ಕುಟುಂಬವನ್ನ ಹೊರತುಪಡಿಸಿ ರೇವಣ್ಣ ಅವರ ಕುಟುಂಬದ ಬೇರೆಯವರಿಗೆ, ಕುಟುಂಬದ ಅವರು ಅಲ್ದೇ ಇರೋ ಇವರಿಗೆ ಹಾಗಾದ್ರೆ ಈ ಬಾರಿ ಅಧ್ಯಕ್ಷ ಸ್ಥಾನ ಒಲಿಯುತ್ತಾ ಅಂತಕ್ಕಂಥ ಪ್ರಶ್ನೆ ಒಂದು ಕಡೆ. ಮತ್ತೊಂದು ಕಡೆ ಇಲ್ಲಪ್ಪ, ಚನ್ನರಾಯಪಟ್ಟಣದ ಶಾಸಕರಾಗಿರ್ತಕ್ಕಂಥ ಸಿ ಎನ್ ಬಾಲಕೃಷ್ಣ ಅವರಿಗೆ ಈ ಬಾರಿ ಅಧ್ಯಕ್ಷ ಸ್ಥಾನ ಸಿಗಬಹುದು ಅಂತಕ್ಕಂಥ ಅಂದಾಜನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಹಾಸನದ ಡಿಸಿಸಿ ಬ್ಯಾಂಕಿಗೆ ಚನ್ನರಾಯಪಟ್ಟಣದ ಶಾಸಕರಾಗಿರ್ತಕ್ಕಂಥ ಸಿ ಎನ್ ಬಾಲಕೃಷ್ಣ ಅವರು ಅಧ್ಯಕ್ಷರಾಗುವ ಸಾಧ್ಯತೆಗಳಿದ್ದಾವಂತೆ. ಅಂಡ್ ಸಿ ಎನ್ ಬಾಲಕೃಷ್ಣ ಅವರು ಅಧ್ಯಕ್ಷರಾದ್ರೆ ಮತ್ತೆ ರೇವಣ್ಣ ಅವರ ಕುಟುಂಬದವರೇ ಇಲ್ಲಿ ಅಧ್ಯಕ್ಷರಾದಂತಾಗುತ್ತದೆ. ಸಿ ಎನ್ ಬಾಲಕೃಷ್ಣ ಅವರು ಕೂಡ ರೇವಣ್ಣ ಅವರ ಸಂಬಂಧಿಕರೇ. ಹೀಗಾಗಿ ಬೇರೆ ಯಾರಿಗೂ ಅಧ್ಯಕ್ಷ ಪಟ್ಟವನ್ನ ಕೊಡೋದು ಬದಲಾಗಿ ಮಗ ಸೂರಜ್ ರೇವಣ್ಣ ಬೇಡ ಅಂತ ಇದ್ದಾರೆ. ಹಾಗಾಗಿ ತಮ್ಮ ಸಂಬಂಧಿ ಆಗಿರ್ತಕ್ಕಂಥ ಸಿ ಎನ್ ಬಾಲಕೃಷ್ಣ ಅವರಿಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಬಹುದೆಂದು ಹೇಳಲಾಗ್ತಾ ಇದೆ.